ಸ್ನೇಹಿತರೆ, ಹವ್ಯಕ ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಏನೆಲ್ಲ ಇದ್ದವು ಅಂತ ನೋಡೋಣ ಬನ್ನಿ. ಹಲವಾರು ಸ್ಪರ್ಧೆಗಳ ಜೊತೆಗೆ ಹಲವಾರು ಕಾರ್ಯಕ್ರಮಗಳೂ ಇದ್ದವು.
ಎಲ್ಲರಿಗೂ ನಮಸ್ಕಾರ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ಕರುಣಿಸಯ್ಯ ದೀನಬಂಧು, ಕರುಣಿಸಯ್ಯ ದೀನಬಂಧು, ಜೀವಕೋಟಿ ಕಾವನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ನಿನ್ನ ನಾಮ ಸ್ಮರಣೆಯನ್ನು ಮರೆಯದಂತೆ ಕರುಣಿಸು. ಕಷ್ಟ ಸಮಯದಲ್ಲಿ ಕೈಯ ಬಿಡದೆ ನೀನು ನಡೆಸಿರು. ಕರ್ತ ನಿನ್ನ ಕೃಪೆಯು ಒಂದೇ, ಕರ್ತ ನಿನ್ನ ಕೃಪೆಯು ಒಂದೇ, ಸಕಲ ಸುಖದ ಸಾಧನೆ. ಕರುಣಿಸಯ್ಯ ದೀನಬಂಧು, ಕರುಣಿಸಯ್ಯ ದೀನಬಂಧು, ಜೀವಕೋಟಿ ಕಾವನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ. ನೀತಿ ಮಾರ್ಗ ತ್ಯಜಿಸದಂತೆ ನಡೆಸು ನಿತ್ಯ ನಮ್ಮನು. ಇಹದ ಮೋಹ ಜಾಲದಿಂದ ದೂರವಿರಿಸು ಮನವನು. ಶರಣು ಬಂದೆ ಸಲಹೋ ದೇವಾ, ಶರಣು ಬಂದೆ ಸಲಹೋ ದೇವಾ, ವರದ ಭಯ ಹಸ್ತನೆ. ಕರುಣಿಸಯ್ಯ ದೀನಬಂಧು, ಕರುಣಿಸಯ್ಯ ದೀನಬಂಧು, ಜೀವಕೋಟಿ ಕಾವನೆ. ಚರಣ ಕಮಲಗಳಿಗೆ ನಮಿಸಿ ಬೇಡಿಕೊಳ್ಳುವೆ ದೇವನೇ, ಬೇಡಿಕೊಳ್ಳುವೆ ದೇವನೇ, ಬೇಡಿಕೊಳ್ಳುವೆ ದೇವನಿಗೆ. ಧನ್ಯವಾದ.
ಸಮಸ್ತ ಕೋಟಿ ದೇವರುಗಳಲ್ಲಿ ಶಿರಬಾಗುತ್ತಾ ಪ್ರಾರ್ಥನೆಯನ್ನ ನಡೆಸಿಕೊಟ್ಟ ಮೇಘಾ ಕಾನ್ಗೋಡ್ ಅವರಿಗೆ ಧನ್ಯವಾದಗಳು. ಬಂದ ಅತಿಥಿಗಳನ್ನ, ಅಭ್ಯಾಗತರನ್ನ ಸ್ವಾಗತಿಸುವುದು ಸಂಪ್ರದಾಯ. ಹಾಗಾಗಿ ಸ್ವಾಗತವನ್ನ ನಡೆಸಿಕೊಡ್ಬೇಕು ಅಂತ ಪ್ರತಿಬಿಂಬದ ಸಂಚಾಲಕರಾದಂತಹ ಶ್ರೀಮತಿ ಚೈತ್ರಾ ಬಿಜಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಹೇಳಿ ನಿಮಗೆಲ್ಲ ವಿಶ್ ಮಾಡಿ ಒಳ್ಳೇದಾಗಲಿ, ಎಲ್ಲರೂ ನಿಮ್ ನಿಂಗಳ ಗೇಮಲ್ಲಿ ವಿನ್ ಆಗಿ ಅಂತ ಹೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ.
ಕತ್ತಲೆಯ ಮೊತ್ತವನ್ನು ಸುತ್ತಿ ತರಿಯುವ ದೀಪ, ಬಿತ್ತಿ ಬೆಳಕಿನ ಬೆಳೆಯ ಬೆಳೆವ ದೀಪ, ಕ್ರಯವ ಪಡೆಯದ ದೀಪ, ಕ್ರಮವಿಧಿ ಉರಿಯುವ ದೀಪ, ಶ್ರಮವ ನರಿಯದೆ ಬೆಳಗೋ ನಿತ್ಯ ದೀಪ, ಕಲ್ಪಾಂತರದ ದೀಪ, ಮನ್ವಂತರದ ದೀಪ, ಯುಗಗಳುರುಳಿದರು ಉಳಿದು ಪೊರೆವ ದೀಪ, ಯುಗಗಳುರುಳಿದರು ಉಳಿದು ಪೊರೆವ ದೀಪ. ಗಾಳಿಗೊಡ್ಡಿದ ದೀಪ ನಮ್ಮ ಬದುಕಿನ ರೂಪವಾಗಲಿ, ಅಳಿವು ಉಳಿವುಗಳ ನಡುವೆ ನಿತ್ಯ ಪರಿತಾಪವಾಗಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಶಂಕರಾಚಾರ್ಯ ಪೀಠಕ್ಕೆ ನಮಿಸಿ ಹವ್ಯಕ ಈ ಪ್ರತಿಬಿಂಬ ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಳ್ಳಲಿ ಅಂತ ಆಶಿಸ್ತಾ ಈಗ ಧ್ವಜಾರೋಹಣವನ್ನು ಕೂಡ ನೆರವೇರಿಸಿಕೊಡಬೇಕು ಅಂತ ಎಲ್ಲ ವೇದಿಕೆಯ ಮೇಲಿರುವ ಗಣ್ಯರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಜೊತೆಗೆ ಮಹಾಸಭೆಯ ಅಧಿಕೃತವಾದಂತಹ ಧ್ವಜವನ್ನ ಆರೋಹಣ ಮಾಡುವುದರ ಮೂಲಕ ಎಲ್ಲ ಗಣ್ಯರು ಕೂಡ ಈ ಕ್ಷಣಕ್ಕೆ ಸಾಕ್ಷಿಯಾಗಬೇಕು. ವೈವಿಧ್ಯ ಸಹಜ ಗುಣ ಜೀವ ಜೀವಗಳಲ್ಲಿ ಜೀವಿಗಳ ನಡೆ ನುಡಿಯೊಳಿಹುದು ವೈರುಧ್ಯ, ವೈವಿಧ್ಯ ತನಿರೂಪ ಗುಣಧೋರಣೆಗಳಲ್ಲಿ ವೈವಿಧ್ಯದಲ್ಲಿ ಸೊಗಸು ಮರುಳ ಮನುಜ, ವೈವಿಧ್ಯದಲ್ಲಿ ಸೊಗಸು ಮರುಳ ಮನುಜ.
ಭಕ್ತರ ಅನುದಿನ ಸಲಹು ಭಕ್ತವತ್ಸಲ ನೀನು ತಪ್ಪದೆ ದಯ ಮಾಡು. ರಕ್ತವರ್ಣವೇ ನಿನ್ನ ಶಿರದೊಳಗಿರುವಂತ ಕೆಂಡ ಸಂಪಿಗೆಯ ದಯ ಮಾಡು.
ಹೊಸ್ದಾಗಿಂದ ಈಗ. ದೇವರಿಂದಲೇ ಹೋಗಿ ದಾನವ ತಾಪೊತ್ತು ದಾರುಣಿಯೊಳಗಿಟ್ಟು ಹೋದ ಗಜಾನನ ಪಾಲಿಸು ಗಜವದನ ಪ್ರಸಾದವ ಕರುಣಿಸು ಕರಿವದನ. ಎಪ್ಪತ್ತು ಏಳೆಡೆಯ ಮಣಿನಾಗನ ಹೊಟ್ಟೆಯೊಳಗೆ ಬಿಗಿದು ಸಿಟ್ಟಿಂದ ಚಂದ್ರಂಗೆ ಶಾಪವ ಕೊಟ್ಟೆಯೋ ಮುಕ್ಕಣ್ಣ ಶಿವನ ಶ್ರೀತನಯ ಗಜಾನನ ಪಾಲಿಸು ಗಜವದನ ಪ್ರಸಾದವ ಕರುಣಿಸು ಕರಿವದನ. ಪಾಲಿಸು ನಿನ್ನ ಪಾದಕ್ಕೆ ಎರಗುವೆ ಪಾರ್ವತಿ ತನಯ ಹೇರಂಬ ಗಜಾನನ ಪಾಲಿಸು ಗಜವದನ ಪ್ರಸಾದವ ಕರುಣಿಸು ಕರಿವದನ. ಎಲ್ರಿಗೂ ನಮಸ್ಕಾರ.
ಹದಿನೈದು ವರ್ಷದೊಳಗೆ ನಾವು ಈ ರೀತಿಯ ಸ್ಪರ್ಧೆ.
ಇದೆ. ಇನ್ನು ಜೋರಾದ ಚಪ್ಪಾಳೆ ಬೇಕು. ಯಾಕೆ ಅಂತಂದ್ರೆ ಆರನೇ ಕ್ಲಾಸಿನ ಪುಟಾಣಿ ಅಂತ ಅಲ್ಲಿ ನಿರೂಪಕರು ಹೇಳುವಾಗ ನೀವು ಎಲ್ಲರೂ ಚಪ್ಪಾಳೆ ತರ್ತಾ ಇದ್ರಿ. ಏಳನೇ ಕ್ಲಾಸು ಅಂತ ಅವಳಲ್ಲಿ ಗುಣುಗ್ತಾ ಇದ್ಲು. ಪುಟ ಏಳನೇ ಕ್ಲಾಸು ಅಂತ ಹೇಳೋಣ, ಆರನೇ ಕ್ಲಾಸು ಅಂತಲೇ ಹೇಳ್ಕೊಳಕು ಅಂತ ಹೇಳಿದ್ವಿ. ಎಂತಕ್ಕೆ ಅಂದ್ರೆ ಸಣ್ಣ ಬಾಲೆ ಹೇಳುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿ ಕೂತಿರುವಂಥದ್ದು. ಇಂಥ ಸಣ್ಣ ಬಾಲೆ ಇಷ್ಟು ಜನರ ಮುಂದೆ ವೇದಿಕೆಯಲ್ಲಿ ಬಂದು ಇಂಥದ್ದೊಂದು ಪ್ರದರ್ಶನವನ್ನು ಕೊಡ್ತಾ ಇದ್ದ ಅಂದ್ರೆ ನಮ್ಮ ಹವ್ಯಕ ಸಮಾಜದ ಹೆಮ್ಮೆ. ಅದಕ್ಕಾಗಿ ನಿಮ್ಮ ಚಪ್ಪಾಳೆಯನ್ನು ನಿರೀಕ್ಷೆ ಮಾಡ್ತಾ ಇದ್ಯಾ. ಹಾಗೆ ನಮ್ಮ ಜಾನ್ ಚಿಕ್ಕಿ ಇನ್ನು ವೇದಿಕೆ ಮೇಲೆ ಬರ್ಲಿಕ್ಕಿದ್ದ ಇವರೆಲ್ಲರನ್ನ ನೀವು ಕಾಯ್ತಾ ಇರಕ್ಕೂ. ಹಾಗಾಗಿ ಅದಕ್ಕಿಂತ ಮುಂಚೆ ಕೆಲವು ಕಾರ್ಯಕ್ರಮಗಳಿದ್ದು ನಮ್ಮಿದ್ದು.
ಆ, ಹಾಗೆ ಹವ್ಯಕದಲ್ಲಿ ಒಂದಷ್ಟು ನಾಟಕ ಇಂಥದ್ದೆಲ್ಲವೂ ನಡೀಲಿಕ್ಕಿದ್ದು, ಇದೆಲ್ಲದನ್ನು ಕಾಯ್ತಾ ಕೂತಿದ್ದೆ ಅಂತ ಭಾವಿಸ್ತಾ, ಕರುನಾಡು ಹಲವು ಕಲೆಗಳ ನೆಲವೀಡು. ಇಲ್ಲಿ ದೊಡ್ಡಾಟ ಕೂಡ ಒಂದು ಕಲೆ. ಈ ಕಲೆಯ ಒಂದು ಮಜಲನ್ನ ನಿಮ್ಮೆದುರು ಸಾದರಪಡಿಸ್ತಾ ಇದ್ದಾನೆ. ಮೊದಲನೇದಾಗಿ ದೂತ ಕೇಳ್ತಾನೆ, ನಿನ್ನ ಹೆಸರೇನಪ್ಪ ಅಂತ ಕೇಳ್ಬೇಕು. ಅವನು ಎಷ್ಟು ಚೆನ್ನಾಗಿ ಕೇಳ್ತಾ ಇದ್ದಾನೆ ಅಂತಂದ್ರೆ, ಎಲ್ಲೈ ರಂಗಧ್ವಜಮಣಿಯೇ, ಗಾಂಗೇಯ ಸಂಗಡಿದ ಶೃಂಗಾರ ಸಭಾಂಗಣ ಪ್ರಾಂಗಣದೊಳ ಅಂಗಜಪಿತನನ್ನು ಹಿಂಗದೆ ಧ್ಯಾನಿಸುವ ಮಂಗಳಾತ್ಮಕ ನಿನ್ನದಾರು ಅಂತ ಕೇಳ್ತಾನೆ. ದೂತನ್ ಡೈಲಾಗಿ ಇಷ್ಟುದ್ದ ಇರ್ಬೇಕಂದ್ರೆ ಭೀಮ ಇನ್ನು ಇಷ್ಟುದ್ದ ಮಾತಾಡ್ಬೇಡ, ನನ್ನ ಹೆಸರು ಭೀಮ ಕಣಪ್ಪ ಅಂತ ಹೇಳ್ಬೇಕು. ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತಂದ್ರೆ, ಧರ್ಮಗುಣ ಕಲಾಪ್ರಭೂತ ಕುಲದೀಪ ಪ್ರತಾಪ ಚಪ್ಪನ್ನೈವತ್ತಾರು ದೇಶ ತುಳಿಪ ಕಪ್ಪ ಕಾಣಿಕೆ ಒಪ್ಪಗೊಂಡಿಪ್ಪ ರಾಯರ ತರ್ಜಪ್ಪುಗಳು ಗಪ್ಪನೆ ಉದುರುವಂತೆ ಚಪ್ಪಳಿಸಿ ಕೇಳಿದ ಕಡು ಶೌರ್ಯ ಧೀರನಲ್ಲದೆ ಹೆಕ್ಕಡಿ ಬಲದಿ ಕದನಕ್ಕೆ ಬಂದ ಬಕ ಹಿಡಿಂಬ ರಕ್ಕಸರ ಕಕ್ಕಿಸಿ ಧಿಕ್ಕರಿಸಿ ಒಕ್ಕಲಿಗೆ ದಿಕ್ಕು ಪಾಲು ಮಾಡಿಕಿದ ಪ್ರಚಂಡ ಬಂಡನೋದ ಹರಿಬಲ ವಿರಾಮ ಭೀಮಸೇನನೆಂದು ದಂಡನಲೆಂದು ಜಯಬೇರೆ ಬಿಡಿಸಲೇ ದೂತ ಸೌಖ್ಯ ಪ್ರದಾತ ಅಂತ ಹೇಳ್ತಾನೆ. ನನ್ನ ಹೆಸರು ಭೀಮ ಕಣಪ್ಪ ಅಂತ ಹೇಳಿದ್ದಷ್ಟೇ. ಅಂದ್ರೆ ನಮ್ಮಲ್ಲಿರುವಂತಹ ಸಂಸ್ಕೃತಿ ಎಷ್ಟು ಉತ್ಕೃಷ್ಟ ಮಟ್ಟದಲ್ಲಿ ಇತ್ತು ಅಂತ ಇದೆಲ್ಲವನ್ನ ಗಮನಿಸಿಕೊಳ್ತಾ ಇದೇ ರೀತಿಯ ನಾಟಕದ ಒಂದು ತುಣುಕು ನಿಮ್ಮ ಮುಂದೆ ಬರ್ತಾ ಇದೆ. ಅದು ಹವ್ಯಕ ಭಾಷೆಯಲ್ಲಿ ಬರ್ತಾ ಇದ್ದು, ನೀವೆಲ್ಲರೂ ಜೋರಾದ ಚಪ್ಪಳೆಯನ್ನು ಕೊಡ್ತೀವಿ ಅಂತಂದ್ರೆ ಮೈತ್ರಿ ಭಟ್ ಮತ್ತು ತಂಡದವರು ಇದೀಗ ನಿಮ್ಮ ಮುಂದೆ ಬರ್ತಾ ಇದ್ದ.
ಇದೊಂದು ಸವಿ ನೆನಪು ಪ್ರತಿಬಿಂಬ ಕಾರ್ಯಕ್ರಮದಲ್ಲಿ ಇದೊಂದು ಸವಿ ನೆನಪು. Thank you one and all.